ರೈಲಿನಲ್ಲಿ ಎಲ್ಲ ಮಾಯಾ ನಾಳೆ ನಾವು ಮಾಯಾ ಈ ಗೀತೆ ಹಾಡಿದ ಎಂಎಸ್ಡಬ್ಲ್ಯೂ ಸ್ಟೂಡೆಂಟ್ಸ್. E five ನ್ಯೂಸ್ಗೆ ಸ್ವಾಗತ. ಬಂಗಾರಪೇಟೆಯಿಂದ ಬೆಂಗಳೂರಿಗೆ ಪ್ರಯಾಣ ಬೆಳೆಸುವ ರೈಲಿನ ಬೋಗಿಯೊಂದರಲ್ಲಿ ಜಣ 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 ಕಾಂಚಾಣದಲ್ಲಿ, ಅಮೆರಿಕಾದ ಲಾಂಛನದಲ್ಲಿ, ದೇವರು ದಿಂಟಿರು ಭಜನೆಯಲ್ಲಿ, ಮಂದಿರ ಮಸೀದಿ ಜಗಳದಲ್ಲಿ, ಎಲ್ಲ ಮಾಯಾ ನಾಳೆ ನಾವು ಮಾಯಾ ಎಂಬ ಹಾಡನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಾಲೇಜು ಯೂನಿಫಾರ್ಮ್ ಧರಿಸಿ ಹಾಡ್ತಿರೋದನ್ನ ನೋಡಿ ರೈಲಿನ ಕೋಚಿನಲ್ಲಿದ್ದ ಪ್ರಯಾಣಿಕರು ನಿಶಬ್ದವಾಗಿ ಆಲಿಸ್ತಿದ್ದ ದೃಶ್ಯಕ್ಕೆ ಸಾಕ್ಷಿಯಾಯಿತು. ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಅಂತಿಮ ವರ್ಷದ ಎಂಎಸ್ಡಬ್ಲ್ಯೂ ಸ್ಟೂಡೆಂಟ್ಸ್ ತಮ್ಮ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜಧಾನಿ ಬೆಂಗಳೂರಿನಲ್ಲಿ ಏರ್ಪಡಿಸಲಾಗಿದ್ದ ಸೆಮಿನಾರ್ ಒಂದರಲ್ಲಿ ಭಾಗವಹಿಸುವ ನಿಟ್ಟಿನಲ್ಲಿ ರೈಲಿನಲ್ಲಿ ಪ್ರಯಾಣ ಬೆಳೆಸುತ್ತಿದ್ದ ವೇಳೆ ಟೈಮ್ ಪಾಸ್ಗಾಗಿ ಹಾಡ್ತಿದ್ದ ಗೀತೆಗಳು ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಿದ್ದ ಪ್ರಯಾಣಿಕರಿಗೆ ಪುಕ್ಕಟೆಯಾಗಿ ಮನೋರಂಜನೆ ಜೊತೆಗೆ ಇಷ್ಟು ಬೇಗ ಬೆಂಗಳೂರು ಯಾಕಪ್ಪಾ ಬಂತು ಅಂತ ಗುಣುಕ್ತಿದ್ದ ದೃಶ್ಯಗಳು ಗೋಚರವಾಯಿತು. ಅಂದಹಾಗೆ ವಿದ್ಯಾರ್ಥಿಗಳು ಹಾಡಿದ ಹಾಡುಗಳಲ್ಲಿ ಪ್ರಮುಖವಾಗಿ ಸತೀಶ್ ಕುಲಕರ್ಣಿಯವರು ರಚಿಸಿರುವ ಜನಪ್ರಿಯ ಗೀತೆಯಾದ ಕಟ್ಟುತ್ತೇವೆ ನಾವು ಕಟ್ಟುತ್ತೇವೆ ನಾವು ಕಟ್ಟೆ ಕಟ್ಟುತ್ತೇವೆ ಎಂಬ ಗೀತೆ, ಅದರ ಜೊತೆಗೆ ಖ್ಯಾತ ಬರಹಗಾರರಾದ ದಲಿತ ಸಂಘರ್ಷ ಸಮಿತಿ ಸ್ಥಾಪಕರಲ್ಲಿ ಒಬ್ಬರಾದ ಕೋಟಿಗಾನಹಳ್ಳಿ ರಾಮಯ್ಯನವರು ರಚಿಸಿರುವ ಶರಣಯ್ಯ ಶರಣು ಶರಣಯ್ಯ ಶರಣು ಶರಣಯ್ಯ ಶರಣು ಶರಣಯ್ಯ ಶರಣು ಈ ಹಾಡನ್ನ ಕೋರಸ್ ಮುಖಾಂತರ ಹಾಡಿದ್ರೆ, ಜನಪದ ಅಕಾಡೆಮಿ ಅಧ್ಯಕ್ಷರಾದ ಗೊಲ್ಲಹಳ್ಳಿ ಶಿವಪ್ರಸಾದ್ ರವರು ರಚಿಸಿ ಹಾಡಿರುವ ಎಲ್ಲಿ ಹೋದೆವು ಕಣ್ಣಿಗೆ ಕಾಣದವು ಎಂಬ ಹಾಡಿನ ಜೊತೆಗೆ ಜನಪ್ರಿಯ ಪರಿಸರ ಗೀತೆಯಾದ ಎಲ್ಲ ಮಾಯ ನಾಳೆ ನಾವು ಮಾಯ ಒಳಗೊಂಡಂತೆ ಇನ್ನು ಕೆಲವು ಪರಿಸರ ಗೀತೆಗಳ ಹಾಡುಗಳಂತೂ ಟ್ರೈನ್ ಕೋಚ್ನಲ್ಲಿ ವಿದ್ಯಾರ್ಥಿಗಳತ್ತ ತಿರುಗಿ ನೋಡುವಂತೆ ಹಾಡಿ ತಮ್ಮ ಪ್ರತಿಭೆ ವ್ಯಕ್ತಪಡಿಸುತ್ತಿದ್ದಾರೆ. ಏನೇ ಆಗಲಿ, ಸಮಾಜವನ್ನ ತಿದ್ದುವ ನಿಟ್ಟಿನಲ್ಲಿ, ಸಮಾಜವನ್ನ ಬಡಿದೆಬ್ಬಿಸುವ ನಿಟ್ಟಿನಲ್ಲಿ, ಮಲಗಿದ್ದ ಮುಗ್ಧ ಜನರನ್ನ ಜಾಗೃತಿಗೊಳಿಸುವ ನಿಟ್ಟಿನಲ್ಲಿ ನಾಡಿನ ಮುತ್ತು ರತ್ನಗಳಾದ ಸಿದ್ದಲಿಂಗಯ್ಯ, ಸತೀಶ್ ಕುಲಕರ್ಣಿ, ಕೋಟಿಗಾನಹಳ್ಳಿ ರಾಮಯ್ಯ, ಗೊಲ್ಲಹಳ್ಳಿ ಶಿವಪ್ರಸಾದ್ ಸೇರಿದಂತೆ ಹಲವಾರು ಹೋರಾಟಗಾರರು, ಸಾಹಿತಿಗಳು ರಚಿಸಿರುವ ಗೀತೆಗಳನ್ನ ಕಾಲೇಜು ವಿದ್ಯಾರ್ಥಿಗಳು, ಅದರಲ್ಲೂ ವಿದ್ಯಾರ್ಥಿನಿಯರು ಸರಾಗವಾಗಿ, ಸುಲಲಿತವಾಗಿ, ನಿರರ್ಗಳವಾಗಿ ಹಾಡ್ತಿರುವ ದಾಟಿಯ ಪರಿಯಂತೂ ಹೇಳತೀರದು. Advance music, D J songs, Hindi songs, love songs ಎಂಬ ಭ್ರಮಾ ಲೋಕದಲ್ಲಿ ತೇಲಾಡ್ತಿರುವ ಕೆಲವು ಕಾಲೇಜು ಹುಡುಗ ಹುಡುಗಿಯರಿಗೆ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಮೂಲ ಸೊಗಡು ಎಂಬ ಹಾಡುಗಳ ಬಗ್ಗೆ ಅರಿವು ಮೂಡಿಸ್ತಿರುವ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಎಂಎಸ್ಡಬ್ಲ್ಯೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮಾದರಿಯಲ್ಲದೆ ಮತ್ತೇನು? ಅಂದಹಾಗೆ ಈ ಸುಂದರ ಘಟನೆಗೆ ಸಾಕ್ಷಿಯಾಗಿದ್ದು ನಮ್ಮ Kolar train. Tumatagere Shivaraju M, E five news, Bangarapete.
ಕಟ್ಟೆಯ ಮ್ಯಾಲೊಂದು ಹತ್ತಿಯ ಮರ ನೆಟ್ಟ, ಊರಿಗೊಂದೊಂದು ಕೆರೆ ಕಟ್ಟೆ ಕಟ್ಟಿದ. ಕಟ್ಟೆಯ ಮ್ಯಾಲೊಂದು ಹತ್ತಿಯ ಮರ ನೆಟ್ಟ. ಹಿರಿಯರ ಪಾದಕ್ಕೆ ಶರಣು, ಅವರು ಮುಟ್ಟಿದ ಮಣ್ಣಿಗೆ ಶರಣು. ಆ ಹಿರಿಯರ ಪಾದಕ್ಕೆ ಶರಣು, ಅವರು ಮುಟ್ಟಿದ ಮಣ್ಣಿಗೆ. ಹುಡುಕುವೆ ನಾವು ಭಿನ್ನವೋ, ನಮ್ಮ ತಾಯಿ ಭಿನ್ನವೋ.
ನಾವು ಭಿನ್ನವೋ, ನಮ್ಮ ಕಾರ್ಯ ಭಿನ್ನವೋ. ಕಟ್ಟ ಕಡೆಯ ವ್ಯಕ್ತಿ ಮಾತು ಮೊಟ್ಟ ಮೊದಲ ಧ್ವನಿಯಾಗಿ, ಕಟ್ಟ ಕಡೆಯ ವ್ಯಕ್ತಿ ಮಾತು ಮೊಟ್ಟ ಮೊದಲ ಧ್ವನಿಯಾಗಿ, ಒಂದೇ ಮಾಡುವೆವು, ಒಂದೇ ಮಾಡುವೆವು, ಕೇಳುವಂತೆ ಮಾಡುವೆವು, ಮೊಳಗುವಂತೆ ಮಾಡುವೆವು. ನಾವು ಭಿನ್ನವೋ, ನಮ್ಮ ಕಾರ್ಯ ಭಿನ್ನವೋ, ನಾವು ಭಿನ್ನವೋ, ನಮ್ಮ ಕಾರ್ಯ ಭಿನ್ನವೋ. ಸಮಾಜದ ಆಳಕ್ಕಿಳಿದು ಅಂತರಾಳ ಅರಿಯುವೆವು, ಸಮಾಜದ ಆಳಕ್ಕಿಳಿದು ಅಂತರಾಳ ಅರಿಯುವೆವು. ಭಿನ್ನತೆಯಲ್ಲಿ ಏಕತೆಯ ನವ ಸಮಾಜ ಕಟ್ಟುವೆವು, ಭಿನ್ನತೆಯಲ್ಲಿ ಏಕತೆಯ ನವ ಸಮಾಜ ಕಟ್ಟುವೆವು. ನಾವು ಭಿನ್ನವೋ, ನಮ್ಮ ಕಾರ್ಯ ಭಿನ್ನವೋ, ನಾವು ಭಿನ್ನವೋ, ನಮ್ಮ ಕಾರ್ಯ ಭಿನ್ನವೋ. ಜಾತಿ ಮತ ಧರ್ಮಗಳ ಗೋಡೆ ದಾಟಿ ಸಾರುವೆವು, ಜಾತಿ ಮತ ಧರ್ಮಗಳ ಗೋಡೆ ದಾಟಿ ಸಾರುವೆವು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು. ನಾವು ಭಿನ್ನವೋ, ನಮ್ಮ ಕಾರ್ಯ ಭಿನ್ನವೋ, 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 ನಾವು ಭಿನ್ನವೋ, ನಮ್ಮ ಕಾರ್ಯ ಭಿನ್ನವೋ. ಬಾಳಿ ಬದುಕಿದ ಚಂದ ಇದು ಎಂತ ಸಂಬಂಧ, ಮರೆಯಲಾರೆವು, ಮರೆತು ಬದುಕಲಾರೆವು, ಬಲ್ಲ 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 ಮರೆಯಲಾರೆವು, ಮತ್ತೆ ಕರೆಯಲಾರೆವು, ಮರೆಯಲಾರೆವು, ಮರೆತು ಬದುಕಲಾರೆವು, ಮರೆಯಲಾರೆವು, ಮತ್ತೆ ಕರೆಯಲಾರೆವು. ಓ ಆರೆ ಹನಿಕೆ ಕುಶಲವೇನ, ದಲಿಗೊಡ್ಡಲಿ ಕುಶಲವೇನ, ತಮಟೆ ತುತ್ತಿಗೆ ಕುಶಲವೇನ, ಮರೆಯಲಾರೆವು, ಮರೆತು ಬದುಕಲಾರೆವು, ಮರೆಯಲಾರೆವು, ಮತ್ತೆ ಕರೆಯಲಾರೆವು. ಹೊಲಗದ್ದೆಗಳ ಉತ್ತು ಕಾಳನ್ನು ಕೈಯಲ್ಲಿಟ್ಟು ತಿಪ್ಪೆ ಗೊಬ್ಬರವ ತಂದು ಆ ಬಿರ ಬಿರ ಬಿರನೆ ಚೆಲ್ಲಿದ. ಓ ನೇಗಿಲೆ ನೀನು ಕುಶಲವೇನ, ಮಕ್ಕರಿ ನೀನು ಕುಶಲವೇನ, ಎಟ್ಟ ಪುಟ್ಟಗಳೇ ಕುಶಲವೇನ, ಮರೆಯಲಾರೆವು, ಮರೆತು ಬದುಕಲಾರೆವು, ಮರೆಯಲಾರೆವು, ಮತ್ತೆ ಕರೆಯಲಾರೆವು. ಕಣದಲ್ಲಿ ಕೇಕೆ ಹಾಕುತ್ತಾ ಎತ್ತುಗಳ ಹಿಂದೆ ಓಡುತ್ತಾ ಸಾಮೆ ಸಜ್ಜೆ ರಾಗಿಯ ತಂಗಾಳಿಯಲ್ಲೇ ತೂರಿದ. ಓ ಕಣದ ಗುಂಡೆ ಕುಶಲವೇನ, ಮರವೇ ನೀನು ಕುಶಲವೇನ, ಕೊಳಗ ನೀನು ಕುಶಲವೇನ, ಮರೆಯಲಾರೆವು, ಮರೆತು ಬದುಕಲಾರೆವು, ಮರೆಯಲಾರೆವು, ಮತ್ತೆ ಕರೆಯಲಾರೆವು. ಗಾಣದ ಮನೆಯ ತವಕ ಬಲು ಇಷ್ಟ ಬೆಲ್ಲದ ಪಾಕ, ಹಿರಿಯರೆಲ್ಲ ಸೇರೋಕ ಒಳ್ಳ ಜಾಗ ಮರಗಳ ಕೆಳಗ. ಓ ಆಲದ ಮರವೇ ಕುಶಲವೇನ, ಅರಳಿ ಮರವೇ ಕುಶಲವೇ, ಹೊಂಗೆ ಬೇವುಗಳ ಕುಶಲವೇನ, ಮರೆಯಲಾರೆವು ಮರೆತು ಬದುಕಲಾರೆವು. ಲಾಂಛನದಲ್ಲಿ ಅಮೆರಿಕಾದ ಲಾಂಛನದಲ್ಲಿ, ದೇವರು ದಿಂಡಿರು ಭಜನೆಯಲ್ಲಿ, ಮಂದಿರ ಮಸೀದಿ ಜಗಳದಲ್ಲಿ, ಮಂದಿರ ಮಸೀದಿ ಜಗಳದಲ್ಲಿ, ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನೀವು ಮಾಯಾ. ಮಳೆಯೂ ಇಲ್ಲ ಬೆಳೆಯೂ ಇಲ್ಲ, ಕೋಗಿಲೆಯ ದನಿ ಕೇಳಲೇ ಇಲ್ಲ, ಕೋಗಿಲೆಯ ದನಿ ಕೇಳಲೇ ಇಲ್ಲ, ನೆಲದ ಒಳಗಿನ ಇಲಿಯೂ ಇಲ್ಲ, ಮರದ ಮ್ಯಾಲಿನ ಗಿಳಿಯೂ ಇಲ್ಲ, ಮರದ ಮ್ಯಾಲಿನ ಗಿಳಿಯೂ ಇಲ್ಲ. ನಿನ್ನೆ ಅವುಗಳು ಇಂದು ನಾವು, ನಿನ್ನೆ ಅವುಗಳು ಇಂದು ನಾವು, ನಾಳೆ ಎಲ್ಲ ಮಾಯವಯ್ಯ, ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ. ಗುಂಡು ತೋಪುಗಳು ಇದ್ದವು ಅಣ್ಣ, ಗುಂಡು ತೋಪುಗಳು ಇದ್ದವು ಅಣ್ಣ, ಮೋಡಗಳನ್ನೇ ಗದರಿ ಅವುಗಳು ಮಳೆಯನ್ನು ತರುತ್ತಲದಿದ್ದವು ಅಣ್ಣ, ಮಳೆಯನ್ನು ತರುತ್ತಲದಿದ್ದವು ಅಣ್ಣ. ಮುಚ್ಚಿ ಹೋದವು ಬತ್ತಿ ಹೋದವು ಅಣ್ಣ, ಮುಚ್ಚಿ ಹೋದವು ಬತ್ತಿ ಹೋದವು, ಜಗಕ್ಕೆ ಶಾಪ ಕೊಟ್ಟು ಹೋದವು. ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನೀವು ಮಾಯಾ. ಊರ ನೆರೆಯಲ್ಲಿ ಗೋಕುಂಟೆಗಳು ಕಿಲಕಿಲನೆ ನಗುತ್ತಿದ್ದವು ಅಣ್ಣ, ಕಿಲಕಿಲನೆ ನಗುತ್ತಿದ್ದವು ಅಣ್ಣ. ಹಸಿರು ಹಾಸಿನ ಮ್ಯಾಲೆ ಕುರಿಗಳು ಆಟ ಪಾಠ ಆಡುತ್ತಿದ್ದವು, ದೂರವಾಯಿತು ಆ ಸಂಬಂಧ, ದೂರವಾಯಿತು ಆ ಸಂಬಂಧ, ಮಿತಿಯು ಮೀರಿದ ಆಸೆಯಿಂದ. ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನೀವು ಮಾಯಾ. ಎಣಿಸಲಾಗದ ಎಷ್ಟು ಗಿಡಗಳು ಎಣಿಸಲು ಕೂಡ ಇಲ್ಲವಾದವು, ಎಣಿಸಲು ಕೂಡ ಇಲ್ಲವಾದವು. ಗುಡುಗು ಮಿಂಚಿನ ಮಳೆಯ ಹನಿಗಳು ಇಲುಕಿ ನೋಡದೆ ಎಲ್ಲೋ ಹೋದವು, ಇಲುಕಿ ನೋಡದೆ ಎಲ್ಲೋ ಹೋದವು. ಕಾಡು ಕಣಿವೆಗಳು ಕಾಣದಾದವು, ಕಾಡು ಕಣಿವೆಗಳು ಕಾಣದಾದವು, ಗಿಡ ಮರ ಬಳ್ಳಿ ಎಲ್ಲಿ ಹೋದವು. ಎಲ್ಲ ಮಾಯಾ ನಾಳೆ ನಾವು ಮಾಯಾ,
ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ನಿಂತಲ್ಲೆಲ್ಲ ನೀರು ಇತ್ತು, ನದಿಗಳು ತುಂಬಾ ತುಳುಕುತ್ತಲಿತ್ತು, ನದಿಗಳು ತುಂಬಿ ತುಳುಕುತ್ತಲಿತ್ತು. ಬೋರ್ವೆಲ್ಗಳು ನಕ್ಕು ನಲಿಯಿತು, ನದಿಗೆರೆ ಕುಂಟೆ ತೊರಗಿ ಹೋಯಿತು, ತೊರಗಿ ಹೋಯಿತು, ಅಂತರ್ಜಲವೇ ಬತ್ತಿ ಹೋಯಿತು, ಅಂತರ್ಜಲವೇ ಬತ್ತಿ ಹೋಯಿತು, ಸಾವಿರ ಅಡಿಗಳು ದಾಟಿ ಹೋಯಿತು. ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಎಲ್ಲ ಮಾಯಾ, ನಾಳೆ ನೀವು ಮಾಯಾ.
ಟಿನ್ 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 ತಂಬೂರಿ ಇಲ್ಲ, ಜಗ್ನಕ ಜಗ್ನಕ ಟಮಟಗಳಿಲ್ಲ, ಜಗ್ನಕ ಜಗ್ನಕ ಟಮಟಗಳಿಲ್ಲ. ಕದ್ದು ಗದ್ದುಗಳು ಬಂದಾವಲ್ಲ, ಕಲೆಯು ಕೂಡ ಕೊಲೆಯಾಯ್ತಲ್ಲ.
ಕಲೆಯು ಕೂಡ ಕೊಲೆಯಾಯ್ತಲ್ಲ.
ಸಿನಿಮಾ ಟಿವಿ ದೆವ್ವಕ್ಕೆ ಸಕ್ಕಿ, ಸಿನಿಮಾ ಟಿವಿ ದೆವ್ವಕ್ಕೆ ಸಿಕ್ಕಿ, ಸಂಸ್ಕೃತಿ ಎಲ್ಲ ಸೊರಗೋಯ್ತಲ್ಲ. ಎಲ್ಲ ಮಾಯಾ, ನಾಳೆ ನಾವು ಮಾಯಾ. ಎಲ್ಲ ಮಾಯಾ, ನಾಳೆ ನೀವು ಮಾಯಾ. ಅರಿಶಿನ ನುಂಗಿತು ಫೇರ್ ಅಂಡ್ ಲವ್ಲಿ, ಕುಂಕುಮ ನುಂಗಿತು ಸ್ಟಿಕ್ಕರ್ ಚುಕ್ಕಿ, ಕುಂಕುಮ ನುಂಗಿತು ಸ್ಟಿಕ್ಕರ್ ಚುಕ್ಕಿ. ಎಳೆ ನೀರನ್ನು ಹಿರಿದು ಕೊಂದರು, ಪೆಪ್ಸಿ ಕೋಲಾ ಕೇಕೆ ಹಾಕಿತು, ಕೊಕ್ಕೋ ಕೋಲಾ ಕೇಕೆ ಹಾಕಿತು. ಪರಂಗಿಯವರು ಮತ್ತೆ ಬಂದರೆ, ಹೇ, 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 ಪರಂಗಿಯವರು ಮತ್ತೆ ಬಂದರೆ ನಾವು ನೀವು ಯಾರು ಇಲ್ಲ. ಎಲ್ಲ ಮಾಯಾ, ನಾಳೆ ನಾವು ಮಾಯಾ. ಎಲ್ಲ ಮಾಯಾ, ನಾಳೆ ನಾವು ಮಾಯಾ. ಎಲ್ಲ ಮಾಯಾ, ನಾಳೆ ನೀವು ಮಾಯಾ. ಎಲ್ಲ ಮಾಯಾ.